ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯ. ಕಳೆದ ವಾರ ಬೀದರ್ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಗೆ ಬೀದರ ಜಿಲ್ಲೆಯಲ್ಲಿ ಸಾಕಷ್ಟು ಮನೆಗಳು ಹಾಗೂ ಬೆಳೆ ಹಾನಿಯಾಗಿದ್ದು, ಇಂದು ಬೀದರ ದಕ್ಷಿಣ ಕ್ಷೇತ್ರದ ಖಾಶೆಂಪುರ್, ಕಾಡ್ವಾದ್, ಚಟ್ನಳ್ಳಿ ಗ್ರಾಮಗಳಿಗೆ ಜಿಲ್ಲೆಯ ಉನ್ನತ ಅಧಿಕಾರಿಗಳೊಂದಿಗೆ ಭೇಟಿಯನ್ನ ನೀಡಿ ಮನೆಯ ಗೋಡೆಗಳು ಹಾಗೂ ಮೇಲ್ಛಾವಣಿಗಳು ಕುಸಿದು ಬಿದ್ದಿರುವ ಬಗ್ಗೆ ಪರಿಶೀಲನೆಯನ್ನ ನಡೆಸಿ ತಾತ್ಕಾಲಿಕ ಪರಿಹಾರವನ್ನು ವಿತರಿಸಿ ಹೆಚ್ಚಿನ ಪರಿಹಾರಕ್ಕಾಗಿ ವರದಿಯನ್ನ ಸಲ್ಲಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರಿಗೆ ಪೌರಾಡಳಿತ ಸಚಿವರು ರಹೀಂ ಖಾನ್, ಜಿಲ್ಲಾಧಿಕಾರಿ ಹಾಗೂ ಸಿಇಒ, ತಹಶೀಲ್ದಾರ್ ಅವರಿಗೆ ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅಮೃತರಾವ್ ಚಿಮಕೋಡೆ, ಮೊಹಮ್ಮದ್ ಗೌಸ್, ಶಕುಂತಲಾ ಬೆಲ್ದಾಳೆ ಕೂಡ ಭಾಗಿಯಾಗಿದ್ದರು. ಚಟ್ನಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗಳಿಗೆ ಭೇಟಿಯನ್ನ ನೀಡಿ ಶಾಲೆಯ ಮಕ್ಕಳಿಗೆ ಪ್ರಶ್ನೆಯನ್ನ ಕೇಳಿ ಅವರಿಂದ ಉತ್ತರವನ್ನ ಪಡೆದುಕೊಂಡ್ರು ಹಾಗೂ ಶಾಲೆಯ ಕುಂದುಕೊರತೆ ಬಗ್ಗೆ ವಿಚಾರಿಸಿದ್ರು. ಶಾಲೆಯ ಒಳಗಡಿರುವಂತಹ ಅಂಗನವಾಡಿ ಕೇಂದ್ರಕ್ಕೆ ಕೂಡ ಭೇಟಿಯನ್ನ ನೀಡಿ ಅಲ್ಲಿಯ ಆಹಾರ ಮತ್ತು ಅಡಿಗೆ ಕೋಣೆ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ uppenews.
ಎಲ್ಲಿ ನಿಮ್ ಯುವ ಇದ್ರೆ, ಈಗ ನಿಮ್ಮ ವಿಡಿಯೋ ಹ್ಯಾಂಡಿಕ್ಯಾಪ್ಡ್ ಇದ್ದಾನೆ, ಒಂದೆಲ್ಲ ಮನೆ ನೋಟ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿ. ಯಾವ ಮನೆ ಬಿದ್ದಾವೆ ಅವರಿಗೆಲ್ಲ ಮನೆ ಕೊಡ್ಬೇಕು ಅಂತ ಆಗಿದೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ.
ಮೋರ್ ದೆನ್ 50% ಎಲ್ಲ ಮಣ್ಣಿನ ಮನೆ ಇದೆ ಸರ್.
ಈಗ ಆಯ್ತು, ಆಯ್ತು, ಇರ್ಲಿ ಇರ್ಲಿ.
More than. ನಾವು ಪಂಚಾಯತ್.
ಎಷ್ಟು ಮನೆ ಬಿದ್ದಿದೆ ಇಲ್ಲಿ? ತಲಾಟೆ ಯಾರು?
ಸರ್,
ಏನಮ್ಮ, ಎಷ್ಟು ಮನೆ ಬಿದ್ದಿದೆ?
ಇದು ಒಂದೇ ಸರ್. ಇವತ್ತು ನೋಡಿ ಸರ್, ಓಡಾಡಿ ಫೋಟೋ ತಕೊಂಡಿನಿ
ಸರ್, ನಾಲ್ಕು ಜನ, ನಾಲ್ಕು ಅವರ್ ಸರ್ ಬ್ರೇಕ್ ಆಗ್ಯಾವ ಸರ್ ಮಣ್ಣಿನ ಗೋಡೆ.
ತಕೊಂಡಿನಿ ಸರ್, ಫೋಟೋ ತಕೊಂಡಿನಿ ಸರ್.
ಎಲ್ಲ ಆದೇಶ ಮಾಡಿದ್ದೀರಿ ಅಂತ
ಇದು ಎಲ್ಲ ಜೊತೆಯಲ್ಲಿನೇ ಮಾಡಿದ್ದಾರೆ ಆಕ್ಚುಲಿ,
ಅಲ್ಲಿ ನೋಡಿ ಮನೆ ಬಿದ್ದ ಸರ್.
ಒಟ್ಟಾರೆಯಾಗಿ ಮಾಡಿದ್ದಾರೆ ಇವತ್ತು ಬೆಳಗ್ಗೆ.
ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಸ್ವಲ್ಪ ಎಲ್ಲ ವೈಡ್ ಆಗ್ರಿ, ಸ್ವಲ್ಪ ಸ್ವಲ್ಪ ಸ್ವಲ್ಪ
ಹಾ,
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಈಗ ಸದ್ಯಕ್ಕೆ NDRF norms ಅಡಿಯಲ್ಲಿ ನಿಮ್ಗೆ 6,500 ರೂಪಾಯಿ ಕೊಡ್ತಾ ಇದ್ದೇವೆ, ಅರ್ಥ ಆಯ್ತಾ? ಪಾರ್ಷಲಿ ಯಾರ ಮನೆ ಬೀಳ್ತದೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ್ದೀವಿ, ನಿಮ್ಗೆ ಆದೇಶ ಬರುತ್ತೆ ಮೇ ಬಿ ಅರೌಂಡ್ 2-3 days ಅಲ್ಲಿ. ಪಾರ್ಷಿಯಲಿ ಬಿದ್ದವರಿಗೆ 50,000 ರೂಪಾಯಿ ಮತ್ತೆ ಫುಲ್ ಬರುತ್ತೆ FD ಇಂದ. ಮೊನ್ನೆ ಚರ್ಚೆ ಮಾಡಿದ್ದೀವಿ. ಜಸ್ಟ್ ನಾವು spoke to Krishna Byregowda, maybe in another 2 or 3 days will get the government order. 50,000 ರೂಪಾಯಿ ಪಾರ್ಷಿಯಲಿ ಬಿದ್ದವರಿಗೆ, ಮತ್ತೆ ಯಾರಿಗೆ ಸಂಪೂರ್ಣವಾಗಿ ಮನೆ ಬಿದ್ದೋಗಿದೆ ಅಂತವ್ರಿಗೆ 1,20,000 ರೂಪಾಯಿ ಪ್ಲಸ್ ಸರ್ಕಾರದ ಇಮಿಡಿಯೇಟ್ಲಿ ಪ್ಲಸ್ ಸರ್ಕಾರದಿಂದ 1,20,000 ರೂಪಾಯಿ ದುಡ್ಡು. ಅದು ನಾರ್ಮ್ಸ್ ಅಲ್ಲ ನಿಮ್ದು ಏನು, from government of Karnataka direct ಆಗಿ ನಾವು ನಿಮ್ಗೆ ಮಂಜೂರಿ ಮಾಡ್ತೀವಿ ಮನೆ. ಅಂದ್ರೆ process of Gram Sabha and panchayat through it's not required. Directly will sanction the house.
ಇನ್ನೊಂದು ಉಸ್ತುವಾರಿ ವಾರದಿಂದ ಇನ್ನೊಂದು ಸ್ವಲ್ಪ ಹೆಚ್ಚು.
ಆಯ್ತಾಯ್ತು, ನಿಮ್ಗೆ ಏನ್ ಬೇಕೋ ಅದು ಕೊಡ್ತೀವಿ, ನೀವು ಚಿಂತೆ ಹೋಗ್ಬೇಡಿ.
ಸರ್, ಮತ್ತೊಂದು ಇಲ್ಲೆಲ್ಲ 50% ಮನೆ ಮಣ್ಣಿಂದಿದೆ ಸರ್. ಸ್ವಲ್ಪ ವಿಶೇಷವಾಗಿ ಇದ್ರ ಬಗ್ಗೆ ಗಮನ ಇಟ್ಕೊಂಡು ಸರ್, ಹೆಚ್ಚು ಮನೆ ಮಂಜೂರು ಮಾಡಿದ್ರೆ ಬಡವರಿಗೆ ಒಳ್ಳೆಯದಾಗ್ತದೆ ಸರ್.
ಮಾಡೋಣ.
ಯಾಕಂದ್ರೆ ಮೋರ್ ದನ್ 50% ಸರ್, ಒಂದ್ಸಲ ಇದು ಮಾಡಿಬಿಟ್ರೆ.
ಗಿರೀಶ್ ಅವರೇ, ಈ ತರ ಮಣ್ಣಿನ ಮನೆ ಇದ್ವೆಲ್ಲ ಲಿಸ್ಟ್ ಮಾಡಿಸಿ, ಅವ್ನು ಸ್ಪೆಷಲ್ ಹೇಳಿ ಒಂದು 500 1,000 ಮನೆ ರೀತಿಯಲ್ಲಿ ಎಲ್ಲೆಲ್ಲಿದೆ, ವರ್ಸ್ಟ್ ವಿಲೇಜಸ್ ಏನಿದೆ ಅಲ್ಲಿ ತಗೊಂಡ್ಬಿಡಿ, ಪ್ಲೀಸ್ ಮಾಡ್ಕೊಡಿ. This order is final. You can I announce it as soon as you get the order, you can finalise and issue the orders. ನೀವು CO ಕೂತ್ಕೊಂಡು ಈ ಸರಿ ತಗೊಂಡು ರಿಪೋರ್ಟ್ ತಗೊಂಡು ಇಶ್ಯೂ ಮಾಡಿ.
ಧನ್ಯವಾದ.
ಇಲ್ಲಿ ಹಿಡ್ಕೊಂಡು ಈಗ ಬಡಗನ್ ತನಕ ಪೂರಾ ಬ್ಲ್ಯಾಕ್ ಸಾಯಿಲ್ ಸರ್. ಈ ಬ್ಲ್ಯಾಕ್ ಸಾಯಿಲ್ ಪ್ರತಿ ಸಲ ಇದೇ ಪ್ರಾಬ್ಲಮ್ ಆಗುತ್ತೆ. ಈಗ ಹೆಚ್ಚ ಕಮ್ಮ ಇಲ್ಲಿ ಸೋಯಾ, ಉದ್ದು, ಹೆಸರು ಈಗ ನೀರು ನಿಂತು ಆಲ್ರೆಡಿ.
ಯಾರಪ್ಪ ತಹಶೀಲ್ದಾರ್ ತಲಾಟಿ
ತಹಸೀಲ್ದಾರ್ ಸಾಹೇಬ್.
ನೋಡಿದೇನಪ್ಪ ಇದು? ಎಷ್ಟು ಎಕರೆ ಇದೆ ಇದು?
ಸರ್, ಟೋಟಲ್ ಒಂದು 50 ಎಕರೆ ಸರ್. ಇಲ್ಲಿ ಅಲ್ಪನೆ ಹೋಗಿದೆ ಸರ್.
ಒಂದು ಪರಿಹಾರದಲ್ಲಿ
ಮತ್ ಬಗ್ಗಲ್ ಬ್ರಿಡ್ಜ್
ಎರಡು ಊರು ಬರ್ತದೆ ಸರ್.
ಹೇಗಿದೆ ನೋಡಿ.
ನಾಲ ನಾಲ ನಾಲ.
ಸರ್, ಬಗ್ಗಲ್ ಬ್ರಿಡ್ಜ್ ಹೊಂಟಾನು ಸರ್.
ಅದು ಏನ್ ಮಾಡ್ಬೇಕಪ್ಪ?
ಶ್ರೀಶೈಲ್ ಅವ್ರೆ, ಬಗ್ಗಲ್ ಬ್ರಿಡ್ಜ್ ಹೊಂಟಾನು.
ಯಾವ ಬ್ರಿಡ್ಜ್ ಇಂದ ಎಫೆಕ್ಟ್ ಇದೆಯಾ ಅದು?
ಸರ್,
ಬ್ಯಾಕ್ ವಾಟರ್ ಬರುತ್ತಾ ಏನಾಗುತ್ತೆ?
ಮಳಿ ನೀರೇ ಬರ್ತದೆ ಸರ್.
ನೀರ್ ಮುಂದೆ ಹೋಗೋದಿಲ್ಲ.
ಮುಂದೆ ಹೋಗಲ್ಲ ಸರ್, ಅದು ಹೈಟ್ ಆಗ ಸರ್, ನೀರು ಸರ್. ಕೆಳಗಡೆ ಹೋಗುತ್ತೆ ಸೀಪಿಂಗ್ ಆಗುತ್ತೆ. ಇದು ಬ್ಲ್ಯಾಕ್ ಸಾಯಿಲ್ ಅಲ್ವಾ, ಮೇಲೆ ಮೇಲೆ ನಿಂತಿರುತ್ತೆ ನೀರು.
ಒಂದ್ಸಲ ಮಳಿ ಬಂತು
ಕ್ಲೈ.
ಸೋಯಾಬೀನ್ ಮೇಡಮ್, ಸೋಯಾಬೀನ್, ಹೆಸರು. ಶುಗರ್ ಕೇನ್ ಸಮೇತ ಶುಗರ್ ಕೇನ್ ಇದನ್ನೇ ಐತೆ ಸರ್. ಶುಗರ್ ಕೇನ್ ಸಮೇತ ಕೆಂಪು ಹೊಡೆದೈತೆ ಸರ್. ಅದು ಬೆಳೆ ಕರೆಕ್ಟ್ ಬರಂಗಿಲ್ಲ.
ಎಷ್ಟಿದೆ ಹಿಂಗೆ ಇಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ?
ಸರ್, ಇದು ಹೆಚ್ಚು ಕಡಿಮೆ ಮರ್ಜಾಪುರ್ ಹಿಡ್ಕೊಂಡು ಕಾಡುವ ತಗ ಸರ್.
ಎಷ್ಟು ಎಕರೆ?
ಸಿದ್ದು.
ಎಫೆಕ್ಟ್ ಎಷ್ಟು ಆಗಿದೆ?
ಸರ್ವೆ ಮಾಡಪ್ಪ ನೀನು, ಸರ್ವೆ ಮಾಡಿ ರಿಪೋರ್ಟ್ ಕೊಡು. AC ಅವರೇ, ಸ್ವಲ್ಪ ನೀವು ಓಡಾಡ್ಬೇಕಾಗತ್ತೆ. ಗಿರೀಶ್ ಆ ಊರ ಪರಿಸ್ಥಿತಿ ಬಹಳ ನೋಡಿದ್ರೆ ಗಸೆದ್ದೋಗಿದೆ.
ಸರ್.
ಕಾಶಂಪುರ್ I visited inside, ನಿಮ್ಗೆ ಬರ್ಬೇಕಾಗಿತ್ತು.
ಹಾ ಸರ್.
ಅಲ್ಲೆಲ್ಲ ಏನ್ ಹೆಂಗೆ ವಾಸ ಮಾಡ್ತಾ ಇದಾರೆ ಜನ ಅಂದ್ರೆ, ನೀವು ಪಂಚಾಯತ್ ವತಿಯಿಂದ you will take some do some immediate action. ಪೂರ್ತಿ ಏನಿದೆ ಅಲ್ಲಿ, ಆ ಕೊಳಚೆದ ಒಂದು ಇದು ಇದೆ.